ನಮಸ್ಕಾರ. ಭಾರತದ ಬೌಲಿಂಗ್ ಬಿರುಗಾಳಿಗೆ ತತ್ತರಿಸಿತು ಇಂಗ್ಲೆಂಡ್ ಪಡೆ. ಮೂರನೇ T20I ಪಂದ್ಯದಲ್ಲಿ ವಿಶ್ವ ದಾಖಲೆ ನಿರ್ಮಿಸಿದರು Varun Chakravarthy. ಸರಣಿ ಗೆಲ್ಲಲು ಸುಲಭ ಟಾರ್ಗೆಟ್ ಪಡೆದುಕೊಂಡಿತು Team india. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ರಾಜ್ಕೋಟ್ನ ನಿರಂಜನ್ ಶಾ ಅಂತಾರಾಷ್ಟ್ರೀಯ ಮೈದಾನದ ಫ್ಲಾಟ್ ಪಿಚ್ನಲ್ಲಿ ನಡೆಯುತ್ತಿರುವ ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಮೂರನೇ T20 ಪಂದ್ಯದಲ್ಲಿಯೂ ಆಂಗ್ಲ ಬ್ಯಾಟರ್ಗಳು ರನ್ ಬಾರಿಸಲು ಪರದಾಡುತ್ತಿದ್ದಾರೆ ಸ್ನೇಹಿತರೆ. ಇದೀಗ ಮೊದಲ ಇನ್ನಿಂಗ್ಸ್ ಅಂತ್ಯಕ್ಕೆ ಇಂಗ್ಲೆಂಡ್ ತಂಡವು 171 ರನ್ ಕಲೆ ಹಾಕಿ ಇನ್ನಿಂಗ್ಸ್ ಮುಗಿಸಿದೆ. ಇದರೊಂದಿಗೆ ಟೀಂ ಇಂಡಿಯಾಗೆ ಸರಣಿ ಗೆಲ್ಲಲು 172 ರನ್ಗಳ ಸುಲಭ ಟಾರ್ಗೆಟ್ ಅನ್ನ ಇಂಗ್ಲಿಷ್ ಪಡೆ ನೀಡಿದೆ ಅಂತಾನೆ ಹೇಳಬಹುದು. ಇದಕ್ಕೂ ಮುನ್ನ ಮೂರನೇ T20 ಪಂದ್ಯದಲ್ಲಿ ಟಾಸ್ ಗೆದ್ದಂತಹ Team india ತಂಡದ ನಾಯಕ Suryakumar Yadav ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ ಬೌಲಿಂಗ್ ಆರಂಭಿಸಿದ್ದ ಟೀಂ ಇಂಡಿಯಾಗೆ ಎರಡನೇ ಓವರ್ನಲ್ಲಿ Hardik Pandya ಮೊದಲ ಯಶಸ್ಸು ತಂದುಕೊಡುತ್ತಾರೆ ಸ್ನೇಹಿತರೆ. ಫಿಲ್ ಸ್ಲಾಟ್ ರವರು ಕೇವಲ 5 ರನ್ ಬಾರಿಸಿ ಪೆವಿಲಿಯನ್ ಸೇರಿಕೊಂಡರು. ಅದಾದ ಬಳಿಕ Ben Ducket ಹಾಗೂ ಜಾಸ್ ಬಟ್ಲರ್ ತಂಡಕ್ಕೆ ಆಸರೆಯಾಗಿ ನಿಲ್ಲುತ್ತಾರೆ. ಇವರಿಬ್ಬರ ನಡುವೆ 76 ರನ್ಗಳ ಪಾರ್ಟ್ನರ್ಶಿಪ್ ಕೂಡ ಮೂಡಿಬರುತ್ತದೆ. ಅದರಲ್ಲಿಯೂ Ben Ducket ನಾಲ್ಕನೇ ಓವರ್ನಲ್ಲಿ Hardik Pandya ಸತತ 3 ಬೌಂಡರಿಗಳನ್ನು ಬಾರಿಸುವ ಮೂಲಕ ಟೀಂ ಇಂಡಿಯಾಗೆ ಶಾಕ್ ನೀಡಿದರು. ಈ ಮುಖಾಂತರವಾಗಿ Ben Ducket ರವರು ಪವರ್ ಪ್ಲೇನಲ್ಲಿ ತಮ್ಮ ಪವರ್ ತೋರಿಸಿದರು ಅಂತಾನೆ ಹೇಳಬಹುದು. ಇದರೊಂದಿಗೆ ಪವರ್ ಪ್ಲೇ ಅಂತ್ಯಕ್ಕೆ ಇಂಗ್ಲೆಂಡ್ ತಂಡವು 52 ರನ್ಗಳಿಗೆ 1 ವಿಕೆಟ್ ಕಳೆದುಕೊಂಡಿತು. ಈ ಮಧ್ಯೆ ಜಾಸ್ ಬಟ್ಲರ್ 22 ಎಸೆತಗಳಿಂದ 24 ರನ್ ಕಲೆ ಹಾಕಿ Varun Chakravarthy ರವರಿಗೆ ಮೊದಲ ಬಲಿಯಾದರು ಸ್ನೇಹಿತರೆ. ಇದಾದ ಬಳಿಕ Ben Ducket ರವರು ಕೇವಲ 26 ಎಸೆತಗಳಲ್ಲಿ ತಮ್ಮ T20 ಇಂಟರ್ನ್ಯಾಷನಲ್ನ ಎರಡನೇ ಅರ್ಧಶತಕ ಪೂರೈಸಿಕೊಂಡರು. ಇದಲ್ಲದೆ ಟೀಂ ಇಂಡಿಯಾಗೆ ಕಾಟವನ್ನ ಕೂಡ ನೀಡಿದರು. ಮರು ಓವರ್ನಲ್ಲಿ Ben Ducket ರವರು 28 ಎಸೆತಗಳಿಂದ 51 ರನ್ ಕಲೆ ಹಾಕಿ ಅಕ್ಷರ್ ಪಟೇಲ್ ರವರ ಬೌಲಿಂಗ್ನಲ್ಲಿ ಅಭಿಷೇಕ್ ಶರ್ಮಾ ರವರಿಗೆ ಕ್ಯಾಚ್ ನೀಡಿ ಪೆವಿಲಿಯನ್ ಸೇರಿಕೊಂಡರು. ಅದಾದ ಬಳಿಕ ಹ್ಯಾರಿ ಬ್ರೂಕ್ ರವರು 8 ರನ್ಗಳಿಗೆ ಬ್ಯಾಟ್ ಎಟ್ಟಿದ್ದರು. ನಂತರ Liam Livingston ತಂಡಕ್ಕೆ ಕೊಂಚ ಆಸರೆಯಾಗುವ ಮುನ್ಸೂಚನೆ ನೀಡಿದರು. ಈ ಮಧ್ಯೆ ಜೆಮಿ ಸ್ಮಿತ್ 6 ರನ್ಗಳಿಗೆ ಪೆವಿಲಿಯನ್ ಹಾದಿ ಸೇರಿಕೊಂಡರು. ಇದರ ನಡುವೆ Varun Chakravarthy 14ನೇ ಓವರ್ನಲ್ಲಿ ಬ್ಯಾಕ್ ಟು ಬ್ಯಾಕ್ 2 ವಿಕೆಟ್ಗಳನ್ನು ಕಬಳಿಸುವ ಮೂಲಕ ಇಂಗ್ಲೆಂಡ್ ತಂಡಕ್ಕೆ ಶಾಕ್ ನೀಡಿದರು. ಚೋಫ್ರಾ ಆರ್ಚರ್ ಡಕೌಟ್ ಆಗುವುದರೊಂದಿಗೆ ಇಂಗ್ಲೆಂಡ್ ತಂಡವು ದಿಢೀರ್ ಕುಸಿತ ಕಂಡಿತು ಅಂತಾನೆ ಹೇಳಬಹುದು. ಕೊನೆ ಹಂತದಲ್ಲಿ ಆದಿಲ್ ರಶೀದ್ ಅಜೇಯ 10 ರನ್ ಬಾರಿಸುವುದರೊಂದಿಗೆ ತಂಡದ ಮೊತ್ತವನ್ನು 160ರ ಗಡಿ ದಾಟಿಸಿದರು ಸ್ನೇಹಿತರೆ. ಇದರೊಂದಿಗೆ ಇದೀಗ ಇಂಗ್ಲೆಂಡ್ ತಂಡವು ಮೊದಲ ಇನ್ನಿಂಗ್ಸ್ ಅಂತ್ಯಕ್ಕೆ ನಿಗದಿತ 20 ಓವರ್ಗಳಲ್ಲಿ 171 ರನ್ಗಳಿಗೆ 9 ವಿಕೆಟ್ ಕಳೆದುಕೊಂಡಿದೆ. ಇದಲ್ಲದೆ Liam Livingston 43 ರನ್ ಬಾರಿಸಿ ತಂಡಕ್ಕೆ ಆಸರೆಯಾಗಿ ನಿಂತಿದ್ದರು ಬಂಧುಗಳೇ. ಇನ್ನು ಇತ್ತ Team india ತಂಡದ ಪರ ಬೌಲಿಂಗ್ನಲ್ಲಿ Varun Chakravarthy 4 ಓವರ್ ಬೌಲಿಂಗ್ ಮಾಡಿ 24 ರನ್ ಬಿಟ್ಟುಕೊಟ್ಟು 5 ವಿಕೆಟ್ ಕಬಳಿಸಿದರು. ಇದರೊಂದಿಗೆ T20 international ನಲ್ಲಿ ತಮ್ಮ ವೃತ್ತಿ ಬದುಕಿನ ಎರಡನೇ 5-4 ಪಡೆದ ವಿಶ್ವ ದಾಖಲೆಯನ್ನ Varun Chakravarthy ನಿರ್ಮಿಸಿದರು. ಇನ್ನುಳಿದಂತೆ Hardik Pandya 2 wicket ಪಡೆದುಕೊಂಡರೆ Ravi Bishoni ಹಾಗೂ ಅಕ್ಷರ್ ಪಟೇಲ್ ತಲಾ ಒಂದೊಂದು ವಿಕೆಟ್ ಪಡೆದುಕೊಂಡಿದ್ದಾರೆ. ಸ್ನೇಹಿತರೆ, ನಿಮಗೇನು ಅನಿಸುತ್ತದೆ? Team india ವು 172 ರನ್ ಬಾರಿಸಿ ಇಂಗ್ಲೆಂಡ್ ವಿರುದ್ಧದ T20 ಸರಣಿ ಗೆಲ್ಲುತ್ತಾ ಅಥವಾ ಇಲ್ಲವಾ ಎನ್ನುವುದನ್ನು ಎಸ್ ಅಥವಾ ನೋ ಎಂದು ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.